ಕೂಡ ಜನ ಅವರ ದೊಂದಿ ಮಾತುಗಳನ್ನು ನಂಬದೆ ಇವತ್ತು ನಮ್ಮ ಅಭ್ಯರ್ಥಿಗಳನ್ನು ಗೆಲ್ಲಿಸ್ಕೊಟ್ಟಿದ್ದಾರೆ. ಅಲ್ಲಿ ಮತ ಕೊಟ್ಟಿರ್ತಕ್ಕಂಥ ಎಲ್ಲ ನಮ್ಮ ಮತ ಬಾಂಧವರಿಗೆ ನಮ್ಮ ಪಕ್ಷದ ಪರವಾಗಿ ನಾನು ಇವತ್ತಿನ ದಿವಸ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಅಭಿನಂದನೆಗಳನ್ನು ಸಲ್ಲಿಸೋಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ಇವತ್ತು ನೀವು ಯಾವ ರೀತಿ ಸಂಭ್ರಮಾಚರಣೆ ಮಾಡಿದ್ರಲ್ಲ
ಇವತ್ತು ವಿಶೇಷ ಆ ವಿಷಯಕ್ಕೆ ಇವತ್ತಿನ ದಿವಸ ಬಿಸಿಲು ಅನ್ನೋದೇ ನಮ್ಮ ಮುಖಂಡರು ಎಲ್ಲ ಬಂದು ಇಲ್ಲಿ ಹಾಜರಿದ್ದು ಇವತ್ತು ಸಂಭ್ರಮಾಚರಣೆಯಲ್ಲಿ ಪಾಲ್ಗೊಂಡಿದ್ದಾರೆ. ಅವ್ರಿಗೂ ಕೂಡ ನಾನು ನಮ್ಮ ಪಕ್ಷದ ವತಿಯಿಂದ, ನಾನು ನಮ್ಮ ತಾಲೂಕು ಕಾಂಗ್ರೆಸ್ ಪಕ್ಷದ ವತಿಯಿಂದ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸೋಕೆ ಇಷ್ಟಪಡ್ತಾ ಇದ್ದೀನಿ.
ಒಂದಾಗಿ ಅವರು ನಮ್ಮ ಯುದ್ಧ ತರ ಬಂದ್ರು ಕೂಡ ನಮ್ಮನ್ನ ಜನ ಕೇಳದೆ ಏನು 5 ಅನ್ನಭಾಗ್ಯ ಯೋಜನೆಗಳಾಗ್ಬೋದು, ಬಸ್ ಯೋಜನೆಗಳಾಗ್ಬೋದು, ಕರೆಂಟ್ ಆಗ್ಬೋದು, ಎಲ್ಲ ಯೋಜನೆಗಳು ಸಮರ್ಪಕವಾಗಿ ಜನಕ್ಕೆ ತಲುಪಿರೋದ್ರಿಂದ ಇವತ್ತು ನಾವು ಜೈ ಬಾರಿಸಿದ್ದೀವಿ ಅನ್ನೋದಕ್ಕೆ ನಾವು ಇಷ್ಟಪಡ್ತೀವಿ. ಇವರು ಸುಳ್ಳು ಮಾತುಗಳನ್ನು ಕೇಳಿ ಕೇಳಿ ಜನ ರೋಸಾಗಿದ್ದಾರೆ. ಅದ್ರ ಜೊತೆಗೆ ಕೋಮುಗಲಭೆಗಳನ್ನು ಸೃಷ್ಟಿ ಮಾಡೋದ್ರಲ್ಲಿ ನಂಬರ್ 1 BJP, ಸುಳ್ಳು ಹೇಳೋದ್ರಲ್ಲಿ ನಂಬರ್ 1 BJP. ಸುಳ್ಳು ಸುಳ್ಳು ಸುಳ್ಳು, ನಿಜ ಸುಳ್ಳುನ ನಿಜ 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 ಅಂತೇಳಿ ಆ ಸುಳ್ಳನ್ನೇ ನಿಜ ಮಾಡಿಬಿಟ್ಟು ಜನಗಳಿಗೆ ಕಿವಿ ಹೂವು ಇಟ್ಟು ಸರ್ಕಾರ ಮಾಡ್ಕೊಂಬಂದ್ರು. ಇನ್ನೊಂದು, ಅವ್ರು ಯಾವುದೇ ರಾಜ್ಯದಲ್ಲಿ ಫುಲ್ ಮೆಜಾರಿಟಿಯಾಗಿ ಸರ್ಕಾರ ಆಡಣೆ ಮಾಡಿರೋದು ಇತಿಹಾಸದಲ್ಲೇ ಇಲ್ಲ. ಎಲ್ಲ ಪರ್ಚೇಸ್ ಮಾಡೋದು, ಕೊಂಡ್ಕೊಳ್ಳೋದು, ಅವ್ರು ರಾಜಕೀಯ ಮಾಡೋದು ಇದೇ ಆಗೋಗೈತೆ ಹೊರತು ಮೆಜಾರಿಟಿಯಲ್ಲಿ BJP ಸರ್ಕಾರ ಯಾವತ್ತು ಈ ಭಾರತದಲ್ಲಿ ಬರೋಕ್ಕೆ ಸಾಧ್ಯನೇ ಇಲ್ಲ ಅನ್ನೋದಕ್ಕೆ ನಾವು ಘಂಟಾಘೋಷವಾಗಿ ಹೇಳ್ತೀವಿ. ಆ ಪಕ್ಷದವ್ರನ್ನ ಈ ಪಕ್ಷದವ್ರನ್ನ ಕೊಂಡ್ಕೊಂಡು ಅವ್ರು ರಾಜಕೀಯ ಮಾಡ್ತಾ ಇದ್ದಾರೆ ಹೊರತು ಕೋಮುಗಳ ಸೃಷ್ಟಿಸಿ ರಾಜಕೀಯ ಮಾಡ್ತಾ ಇದ್ದಾರೆ ಹೊರತು ಹಿಂದುತ್ವಕ್ಕೆ ಹಿಂದುತ್ವ ಅಂತ ಹಿಂದೂಗಳಿಗೆ ಏನು ಮಾಡಿಲ್ಲ ಅವರು.
ಓಕೆನಾ?
ಬರೀ ಇವಾಗ ನೋಡಿದ್ರೆ ಉದಾಹರಣೆಗೆ ಅದಾನಿ ಜೈಲ್ಗೆ ಹೋಗ್ತಾರೆ, ಅದ್ರ ಬಗ್ಗೆ ಚಕಾರ ಮೋದಿ ಅವರು ಎತ್ತಾ ಇಲ್ಲ, ನಮ್ಮ ರಾಜ್ಯದಲ್ಲಿ ಗೆದ್ದಿರೋ MPಗಳು ಒಬ್ರು ಚಕಾರ ಎತ್ತಾ ಇಲ್ಲ. ಸುಳ್ಳು ಹೇಳಿ ಪ್ರೊಟೆಸ್ಟ್ಗಳು ಮಾಡ್ತಾರೆ, ಅವ್ರು ಒಂದು ಏಳಿಗೆನೂ ಆಗೋದಿಲ್ಲ ಅನ್ನೋದಕ್ಕೆ ನಾವು ಇಷ್ಟಪಡ್ತೀವಿ.